ಓನ್ ಮಗಳೇ, ವಾಕ ಮಗಳೇ, ನೀನು ನನ್ನನ್ನು ಮಣ್ಕ ಮಣ್ಕನೆ ನೋಡೋದು ನೀನು. ವಾಕೆ ಚಿನ್ನ ಮಗಳೇ, ನಿನ್ನ ಹಿಂಗೆ ನೋಡ್ತಾ ಇದೆಯಲ್ಲ ನೀನು. ನನ್ನ ಮುದು ಮಗಳೇ, ನನ್ನ ಬಂಗಾರದ ಮಗಳೇ ನೀನು ಕನ್ನವ ಇವಳು. ವಜ್ರ ವಜ್ರ ಕನ್ನವ ಇದು ವಜ್ರ. ವಾಕು ಮಗನ ನಿಂಗೆ ಆಡೋದು, ವಾಕು ಚಿನ್ನ ನೀನು ಹಿಂಗೆ ನೋಡೋದು ನಿನ್ನ ಅಜ್ಜಿಯ ವಾಕು ನೋದೇನೆ ನೀನು ಹಿಂಗೆ. ಹೋಗುನೆ ನೀನು, ಹೋಗುನೆ, ಮಾತಾಡ್ಸ್ಬೇಡ ನೀನು. ಓನ್ ಮಗಳೇ, ಎಲ್ಲ ಕೊನವ ಇಲ್ಲ, ನಾನು ಬೋದ್ಬಿಟ್ಟನ ಅವನ ನನ್ನ ಮುದ್ದು ಮಗಿಗೆ ಬೋದ್ಬಿಟ್ನಲ್ಲ ನಾನು. ಎಂತ ಕೆಲಸ ಮಾಡ್ಬಿಟ್ಟೆ ನಾನು.
ಓಹೋವ, ಇದಕ್ಕೆ ಮಗಿನೇ ಕಳಿಸ್ತಾ ಇದೀ?
ನೋಡವಲ್ಲಿ ನೋಡು, ಚಿಕ್ಕಪ್ಪ ಬಂದನೆ. ಓಂದ ಚಿಕ್ಕಪ್ಪನ.
ಚಿನ್ನ ಚಿನ್ನ.
ಮದವ, ರಶ್ಮಿ ಫೋನ್ ಮಾಡಿದ್ಲಪ್ಪ.
ಕಣವ ಮಾಡಿದ್ಲು.
ಅಲ್ಲ ಕಲ್ಲ, ಹೆಣ್ಣು ಏನು ಅನ್ಕೊಳಕಿಲ್ಲ ನಿನ್ ಗೊತ್ತಾಯ್ತು ನಿನ್ಗೆ. ಆ ತುಂಬುದ್ ಬಸ್ರಿ ಎಲ್ಲಾರೇ ಒಂದ್ 4 ದಿವಸ ಅಲ್ಲೇ ಇದ್ಬಿಟ್ಟು 2 ಗಂಟೆ ಇರ್ಬೇಕಾ ನೀನು? ಬುಡ್ಕ ಬುಡ್ಕ ನೋಡ್ಬತ್ತೀಯಲ್ಲ ಹಿಂಗೆ, ಸರಿಯಾ?
ಅಯ್ಯೋ ಸುಮ್ಕಿರವ, ಹೊಸ ಕೆಲಸ ಆಯ್ತು ಅದಕ್ಕೆ ಹೋಗಿತ್ತಿಲ್ಲ, ಈಗ ಹೋಯ್ತವನಿ ಕಣ.
2 ಗಂಟೆ ಬರ್ಬೇಡಕಲ್ಲ.
ನಡಿ ಹೋಗದ, ಓಟ್ ಬರೋದು ನಡಿವ.
ಅಯ್ಯೋ ಸುಮ್ಕಿಲ್ಲ, ಮೀನಾಕ್ಷಿ ಒಬ್ಳೆ ಸಾಕಾಯ್ತಾಳೆ, ಸುಮ್ಕಿರು. ಅತ್ತೆಯವ್ರು ಬೇರೆ ಇಲ್ಲಿಲ್ಲ, ಎಲ್ಲರೂ ಬೆಂಗಳೂರು ಸೇರ್ಕೊಂಡು ಕೂತವ್ರೆ, ನಾನು ಬರೋಣಪ್ಪ, ಸುಮ್ಕಿರು. ಮೀನಾಕ್ಷಿ ಒಬ್ಳೆ ಸಾಕಾಯ್ತಾಳೆ. ಮಗ ಎರ್ಗೆ ಗಿರ್ಗೆ ಹಾಸ್ಪಿಟ್ಲ್ ಸೇರ್ಸಿ ಫೋನ್ ಮಾಡು, ಅಪ್ಪು ನಾನು ಬರ್ತೀವಿ.
ಹ್ಞೂ ಸರಿ ಕಣವ, ಹ್ಞೂ ಮತ್ತೆ ಬರೋಣ.
ಒಬ್ಬಿಟ್ಟ ಬ್ಯಾಗಲ್ಲ ಹಾಕಿವ್ನಿ, ತಗೊಂಡೋಗು.
ಅವ್ವ ಸೋಬಿತನ ಯಾವ ಕರೆಯೋದು?
ನಾಳೆಗೆ ಹೋಗ್ಬೇಕಲ್ಲ ಕರ್ಕೊಬರಕ್ಕೆ.
ಏನು ಜೋರಾಗಿ ಮಾಡಾರಂತ?
ಏನು ಮಾಡಕ್ ಮಗ, ಏನು ಇರಿ ಮಗುವ, ಅವ್ರು ಮಾಡ್ತೀವಿ ಅಂದ್ರು, ನಾನೇ ಬೇಡಕನ, ಏನು ಬೇಡ, ಒಂದು 5 ಜನ ಬರ್ತೀವಿ ಕಳಿಸ್ಕೊಡಿ ಅಂತ ಅಂದೀವಿ. ನಾಳೆಗೆ ಹೋಗಿ ಕರ್ಕೊಬರ್ಬೇಕು.
ಅಲ್ಲ ಕಣವ, ಏನು ಚಿಕ್ಕವ್ವ ಹೋಗಿ ಊರಲ್ಲಿ ಸೇರ್ಕೊಬಿಟ್ಟದಲ್ಲ, ಇದಕ್ಕೆ ಹಿಂಗೆ?
ಯಾಕೆ ಹಿಂಗೆ ಅಂದ್ರೆ ನಾನೇನ್ಲ ಮಾಡದ್ನೆ? ನಾನು ಫೋನ್ ಮಾಡಿದ್ರೆ ಮಗ ಫೋನ್ ಎತ್ತತಿಲ್ಲಕಲ್ಲ.
ಯಾಕವ್ವ ಏನು ಗಲಾಟಿಯ? ಅಪ್ಪ ಏನಾರು ನನಗಿಂತ ಚಿಕ್ಕವನ್ಗೆ?
ಎಲ್ಲ ಎಲ್ಲಪ್ಪ, ಆಲೆ ಹೋಗಿ ಎಷ್ಟು ದಿವಸ ಆಯಿತು? ಹಾಂ, ಎಷ್ಟು ದಿವಸ ಆಯ್ತು ಹೇಳೋಳು? ಆಲೆ ಹೋಗಿ 15 ತಿಂಗಳಾಗ್ಬತ್ತು. ಏನು ಎಂತ ಅಂದ್ಕೊಂಡು ಅವಳು ಫೋನೇ ಮಾಡಿಲ್ಲ. ನಾನು ನೆನ್ನೆ ಮೊನ್ನೆ ಎಲ್ಲ ಫೋನ್ ಮಾಡ್ಬೇಕಲ್ಲ, ಸೋಬಿತನ ಕರೆ ಕೊಡಬೇಕು ಬಾ ಅಂತ ಹೇಳೋದ ಅಂದ್ಬಿಟ್ಟು ಫೋನ್ ಎತ್ತೊಳ್ಳು, ರಿಂಗ್ ಆಯ್ತದೆ, ಆಮೇಲೆ ಕಟ್ ಮಾಡ್ತಾಳೆ. ಅದಕ್ಕೆ ಮಗ ಏನು ಮಾಡೋದು ನೀನು ನೋಡಿ, ನಾನು ಬಿಟ್ಟುಟೆ ಹೋದ್ರು ಬಸ್ರಿ ಕರೆಯಕ್ಕೆ ಅಂತ ಆಮೇಲೆ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಏನು ಮಾಡೋಣ ಅಂತ ತಲೆ ಕೆಟ್ಟೋಗೋದಕ್ಕಲ್ಲ ಮಗ.
ನೋಡ್ತೀನಿ ತಡ, ನಾನು ಫೋನಿಂದ ಮಾಡ್ತೀನಿ. ಹ್ಞೂ ಏನಂದದ್ ನೋಡ್ತೀನಿ, ಹೇಳ್ತೀನಿ ಬಿಡು ನಾನೇ, ಬಾ ಚಿಕ್ಕವ್ವ ಅಂತ.
ಕಣ್ಮದೇವ, ನೀನೇ ಫೋನ್ ಮಾಡಿ ಹೇಳು ಬಾ ಚಿಕ್ಕವ ಅಂದ್ಬಿಟ್ಟು, ಸರಿಯಾ?
ಹ್ಞೂ ಸರಿ ಕಣವ, ಮತ್ತೆ ಹೋಯ್ತೀನಿ ಕಣವ, ಟೈಮ್ ಆಯ್ತದೆ.
ಹ್ಞೂ ಸರಿ ಸರಿ ಆಯಿತು, ಹೋಗ್ಬಿಟ್ಟು ಪಪ್ಪ ಹುಷಾರು ಕಲ ನಮ್ಮ ಮಗ, ಹುಷಾರಾಗಿ ಹೋಗು. ಹ್ಞೂ ಹೋದ್ಮೇಲೆ ಫೋನ್ ಮಾಡಪ್ಪ.
ಹ್ಞೂ ಸರಿ ಕಣವ, ಆಯಿತು.
ಏನಂಗೆ ಬಾಯ್ ಬಿಟ್ಕೊಂಡು ಕರ್ಕೊಂಡು ಕುತ್ಕೊಂಡಿದ್ದದಿದ್ದು ಏನು ಅಂತ? ಓನು ಮಗಳೇ, ನೀನು ಹಂಗೆ ನೋಡೋದು ನೀನು ನನ್ನ, ಓನಂಗೆ ನೋಡೋದು ನೀನು, ಮಣಕ ಮಣಕನೆ ಕಣ್ಣು ಬಿಟ್ಕೊಂಡು ನೀನು ವಾಕನೆ ವಾಕನೆ ಚಿನ್ನಪುಟ್ಟಿ ನಿನಗೆ ಆಡೋದು ನೀನು. ಹೋಗೋಣನೆ, ಮಾತಾಡ್ಸಬೇಡ, ಹೋಗೋಣ ನೀನು, ಮುದ್ದು ಪುಟ್ಟು ನೀನು. ಅತ್ತೆ, ಏನು ಸಾಂಬಾರು ಮಾಡೋದತ್ತೆ ಮಧ್ಯಾಹ್ನಕ್ಕೆ? ನೋಡ್ ಮಗ, ನೋಡ್, ನೀನು ಬಂದಾಕ್ಷಣ ಹೆಂಗ್ ತಿರಿಕ ನೋಡ್ತಾ ಇದ್ ನಿನ್ ಕಡಿಕೆ.
ಅತ್ತೆ ಏನು ಮಾಡ ನಿಮ್ಮ ಮಧ್ಯಾಹ್ನ ಅಡ್ಗೆ? ಮಗ ಗೋವಿಂದವೇ ಹೊಲ್ತಕ್ ಹೋಗನೆ. ನಿಮ್ಮ ಮಾವ ಉಂಡ್ರು ಅಂತ ಉಂಡರಿಲ್ಲ. ಒತ್ತಾರದು ಇಡ್ಲಿ ಗಿಡ್ಲಿ ಇಲ್ವವ? ಹ್ಞೂ ಅದೇ ಕಣತೆ. ಅಯ್ಯೋ ಸಾಕು ಬಿಡು ಮತ್ತೆ, ಅದನ್ನೇ ತಿನ್ಕೊಳಕಾಯ್ತದೆ. ನಿನಗೆ ಬೇಕಾದ್ರೆ ಬಿಸಿ ಅಕ್ಕಿ ಯಾಕೆ ಊಟ ಮಾಡು, ನನಗೆ ಊಟನೇ ಮಾಡಂಗಿಲ್ಲ ಕಣ್ಮಗ. ಅಯ್ಯೋ ನನಗೂ ಅತ್ತೆ ಬೆಳಿಗ್ಗೆ ತಿಂದಲ್ಲ, ನನಗೂ ಅರ್ಗೆ ಇಲ್ಲ. ಹಂಗಂದ್ರೆ ಆಗದ್ ನೀನು ನೀನು ಸರಿ ಬಿಡು, ಮಗಿಗೆ ಹಾಲು ಕುಡಿಸ್ತೀಯೇ, ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಊಟ ಉಂಡು ನೀನು. ಮಗ ಕಾಯಿಲೆ ಮಾಡ್ಬಿಡಕನವ, ಆಮೇಲೆ ಬೋಯ್ತದೆ ಅತ್ತೆ. ಅಜ್ಜಿಯವ್ರು ಬಂದ್ಬಿಟ್ಟು ಒಸಿ ಬೋದಾರ ಆಮೇಲೆ ಮಗಿನ ಕಾಯಿಲೆ ಮಾಡಿದ್ದೀರಲ್ಲ ಅಂದ್ಬಿಟ್ಟು ಊಟ ಮಾಡು ಅಚ್ಚುಕಟ್ಟಾಗಿ. ಆಮೇಲೆ ಬೆಣ್ಣೆಯ ಹಸಿ ಬೆಣ್ಣೆ ಅದೇ, ಹಸಿ ಬೆಣ್ಣೆ ಉಣ್ಬೇಡ, ಮಗಿಗೆ ಶೀತ ಆಯ್ತದೆ. ಆಮೇಲೆ ನಿನಗೂ ನಗಡಿ ಗಿಗಡಿ ಆಯ್ತದೆ, ಕಣ್ಗುಸ್ಕೊಂಡು ಊಟ ಮಾಡು. ಅತ್ತೆ ನೀವೇ ಕನ್ಸ್ಕೊಡತ್ತೆ, ಚೆನ್ನಾಗಿ ಕನ್ಗಿಸ್ತೀರಿ. ಸರಿ ಬಿಡು, ಸಂಜೆ ಮೇಲೆ ಕನ್ಗಿಸ್ಕೊಟ್ಟನು ಹೋಗವ, ಏನಾರ ಮಾಡ್ಕೊಂಡು ಉಣ್ಣೋಗ್ ನೀನು. ನನಗಂತೂ ಮಾಡ್ಬೇಡ, ಒಂದು ಅಕ್ಕಿ ಹಾಕೋ. ಸರಿ ಅತ್ತೆ, ಯಾಕೆ ಊಟ ಮಾಡಕ್ಕಿಲ್ಲ ಅಂತೀರಿ? ಊಟ ಮಾಡತ್ತೆ. ಅಯ್ಯೋ ಇಲ್ಲ ಕಣ್ ಸುಮ್ಕಿರವ, ಇಲ್ಲ ಕತೆ, ನನಗೆ ಒತ್ತರ ಇಡ್ಲಿಯ ಗೊಜ್ಜು ಚೆನ್ನಾಗಿತ್ತು ಅಂದ್ಬಿಟ್ಟು ಒಂದೆರಡು ಇಡ್ಲಿ ಜಾಸ್ತಿನೇ ತಿನ್ಬಿಟ್ನ, ಹೊಟ್ಟೆನೇ ಸಿತ್ತಲ್ಲ ಮಗ. ಸರಿ ಕಣತೆ.
ಏನು ಮಗಳೇ ನೀನು ಕಳಬಳಿ ಮಗಳೇ, ಎಷ್ಟೊತ್ತಲ್ಲ ಅಲ್ಗಿಸ್ಕೆಂಗೆ ಅಲ್ಗಿಸಿತಾರದೆ ಅಲ್ಲಿ ನೀನು?
ಓನ ತಾತ ಅನ್ನವ ನೀನೆ, ಎದ್ರಕೆ ಬಿಡಕನ್ ಮಗಳೇ ನೀನು, ಎದ್ರಕೆ ಬಿಡಕನಪ್ಪ ನೀನು, ಎದುರಿಸ್ಬೇಕು ನೀನು.
ಅದನ್ನೇ ಕಲ್ಸು, ನೀನು ಬುದ್ಧಿನೇ ಹತ್ಕುವೆ.
ಕಣಪ್ಪ. ಹ್ಞೂ ಊರಲ್ಲೆಲ್ಲ ಹೇಳ್ತದೆ ಏನ್ ಕೆಂಪಕ್ಕ ಹೊಸಿರ ಬಜ್ಜಿ ಅಂದ್ಬಿಟ್ಟು.
ಇನ್ನೇನು ಮಾಡಿದ ಸೋಬಿತನ ಫೋನ ಎಷ್ಟೊತ್ತು ಕಳ್ಸ್ಕೊಟ್ಟಾರಂತ ನಾಳಿಕೆ?
1 ಗಂಟೆಗೆ ಬರೋಕೆ ಅವ್ರೆ ಕಣ್ರಿ.
ಏನು ಬಾಡ್ನ ಹೆಸ್ರು ಮಾಡಾರಂತ?
ಏ ರೀ ಕುತ್ಕೊಳ್ಳಿ, ಬಾಯ್ ಮುಚ್ಕೊಂಡು ನೀವು ಸರಿಯಾಗಿ ಆಡ್ತೀರಿ ಬಿಡ್ರಿ ನೀವು. ಅಲ್ಲ ಕಣ್ರಿ, ಎಲ್ಲ ಬಸ್ರಿ ಕಳ್ಸೋ ಸಸ್ರಕ್ಕೆ ಬಾಣೆ ಸುಮ್ಮನೆ ಕೂತ್ಕೊಂಡಾರ ಸೀಸಪ್ಪೆ ಅಲ್ವಾ, ಅಷ್ಟು ತಿಳ್ವಳಿಕೆ ನಿಮ್ಗೆ? ಏ ಮಾಡ್ತಾರೆ. ಓಹೋ ಚಂದ ಮೂಳೆ ಕಡ್ದಾಕ್ಬಿಡೋದು ಅನ್ಕೊಂಡು ಪಿಳನ್ ಹಾಕಿದೇನೋ.
ಓ ಬ್ಯಾಡ ಸಾರ, ಸರಿ ಬಿಡತ್ತಾಗೆ, ಏನೋ ಮಾಡಲಿ.
ಅಲ್ಲಕನ್ ಮರಯ್ಯ, ಊರ್ಮಿಳಗ್ ಫೋನ್ ಮಾಡಿದ್ರಾ?
ಉಂಕನಮಿ, ನೆನ್ನೆ ಮೊನ್ನೆ ನಾನು ಫೋನ್ ಮಾಡ್ತೇನೆ, ಯಾಕ ಕಣೆ ಫೋನ್ ಎತ್ತೊಳ್ಳು.
ಅದಕ್ಕೆ ಮರಯ್ಯ, ಏನ್ ಬೋದ್ಗಿದ ನೀನು? ನಾನು ಫೋನ್ ಮಾಡ್ರಿ ಎತ್ತುತ್ತಲ್ಲ ಅವಳು, ಏನಾರ ನನ್ಗೇನ್ ಬಿಟ್ಟಿದ್ಯಾ?
ನಿನ್ಗೊಂಥರ ತಲೆ ತಿರ್ಗಮ್ಮಿ ನಿನಗೆ. ನಾನೇನಂದೆ, ಅವಳೇ ಊರಿಗೆ ಹೋಗ್ಬೇಕು ಅಂದ್ಬಿಟ್ಟು ಹೋದ್ಲು. ಏನೋ 4 ದಿವಸ ಜಾಗ ತಪ್ಪದಂಗೆ ಹೋಗಕ್ಕೆ ಆಸೆಯಿಂದ ಹೋಗವಳೆ, ಈ ದುಡ್ಡು ಬರಲಿ ಅನ್ಕೊಂಡು ನಾನು ಸುಮ್ಮನೆ ಆದೆ. ಈಗ ನೋಡ್ರಿ ಫೋನ್ ಎತ್ತಕ್ಕಿಲ್ಲ, ನಾನೇನು ಹೇಳನೆ?
ಅದಕ್ಕೆ ಕಣಪ್ಪ, ಏನೋ ಫೋನ್ ಗಿನ ಜಾಗಿಗ್ಲ ಹರ್ಕೊಬಿಟ್ರೋ ಏನೋ ಅಂತ ಫೋನಾರು ಮಾಡಿ ನೋಡೋದು ಎತ್ತಳ.
ಏನು ಮಾಡಕ್ಕೆ ಫೋನ್ ಮಾಡಿ ಅವಳಿಗೆ? ಮಾಡ್ರಾಯ್ತು ಸುಮ್ಕಿರು.
ಮಾಡ್ ಮರಯ್ಯ, ನಾಳೆಕ್ಕೆ ಸೋಬಿತನ್ ಕರೆಕ್ ಹೋದಾಗ ಬ್ಯಾಡ ಇವಳು ಏನನ್ನಕ್ಕಿಲ್ಲ ಅವಳು. ನೋಡಿ ನಾನು ಬಿಟ್ಟುಟೆ ಹೊಂಟೋಗೋರೆ, ಬಸ್ರಿ ಕರೆಯಕ್ ನಾನು ಕರೆನಿಲ್ಲ, ನಾನು ಎತ್ತಿಲ್ಲ ಅಂತ ಅಂತ ಏನಾರು ಹೇಳ್ತಾಳೆ ಅವಳು, ಸರಿಲ್ಲ. ಫೋನ್ ಮಾಡು, ಕರ್ದು ಬಿಡೋದು ಒಂದು ಮಾತಾ.
ಏನು ಅಂಟ್ಕಿತಿ ಅವಳು? ಹೋಗಮ್ಮಿ ಬತ್ತಾಳಂತೆ ಅಂದ್ರು ಬರ್ಲಿ, ಬರ್ದಾರಿಲ್ಲಂತೆ ದುರಾಂಕಾರದ ಬಡ್ಡಿ.
ಸರಿ ಅದವ್ರು ನೀವು ಬಿಡಿ, ಫೋನ್ ಮಾಡಿ ಅಂದ್ರೆ ಇದಕ್ಕೆ ಹಿಂಗೆ ಆಡ್ತಿದ್ರಿ ನೀವು?
ಬೇಕಾದ್ರೆ ನೀನು ಫೋನ್ ಮಾಡಿ ಕರಿ, ನನ್ನ ಕೆಲಸವೇ ಒಂಚೂರು ಬತ್ತಿನ ತಡವ ಅಲ್ತಕ್ಕೋಗಿ.
ಇಷ್ಟ ಗಂಟೆ ಎಲ್ಲಿ ಹೋಗಿದ್ರಿ?
ಎಲ್ಗೋಗನೆ, ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೆ.
ಅಲ್ಲಕನ್ ಮರೆಯ, ವಾತಾರ್ಲೆ ನೀನು ಹೊಲ್ತಾಗ ಹೋಯ್ತೀನಿ ಬಿಟ್ಟು ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಏನು ಮಾಡ್ತೀನಿ ನೀನು? ಏನು ಗೊತ್ತಾಯ್ತು ನಿಂಗೆ? ಏಯ್ ನೀನು ಸರಿಯಾದ ಪುಣ್ಯಾತ್ಮಕ ತಾಕು. ಎಲ್ಲಾರೇ ಹೊಲ್ತಾಕೋ ಕಡ್ದು ಬಂಗ ಗಿಂಗ ಮಾಡ್ದಾನೆ ಬಿಟ್ಟು ಹಂಗೆ ಬಸ್ ಸ್ಟ್ಯಾಂಡ್ ಕೂತ್ಕೊಂಡು ಕಾಳ ಕಳೆದ್ರೆ ಉಣ್ಣಕ್ಕೆ ತಿನ್ನಕ್ಕೆಲ್ಲ ಮುಂದಕ್ಕೆ ಹಂಗೆ ಬಂದದ.
ಅದೇನೋ ಕಾಣೆ ಕಣಪ್ಪ ತಗೆ, ಅದೇನು ಬುದ್ಧಿ ಕಲ್ತಿದ್ಯೋ.
ಬಾಯಿ ಮುಚ್ಕೊಂಡು ಕುತ್ಕಮ್ಮಿ.
ಶಿವನ್ ಫೋನ್ ಮಾಡ್ಬೇಕಂದ್ರೆ ಅವನು ಎತ್ತುತ್ತೇನೆ ಇಲ್ಲ.
ಆ ಬಡಿದ್ಕು ಭಾಳ ದುರಂಕಾರ ಆಕತ್ ಬಿಡು. ನನಗೆ ಒಂದು ಫೋನ್ ಮಾಡೋಕ್ಕಿಲ್ಲ ಅಪ್ಪ ಅಂದ್ಬಿಟ್ಟು. ಅದೇನ ಕಾಣೆ.
ಫೋನ್ ಮಾಡಿ ಮಾತಾಡಿವ್ರಿ.
ಫೋನಲ್ಲಿ ಕರೆನ್ಸಿ ಇಲ್ಲ ತಡೀಲಿ, ಕರೆನ್ಸಿ ಹಾಕ್ಸ್ಕೊಂಡು ಮಾಡ್ತೀನಂತೆ.
ಹಂಗೆಯಾ ಊರ್ಮಿಳಿಗೂ ಫೋನ್ ಮಾಡ್ಬಿಡಿ.
ಹ್ಞೂ ಮಾಡ್ತೀನಿ ಬಡ್ಡಿಗೆ. ಸುಮ್ಕಿರಮ್ಮಿ ಬತ್ತಾಳಂತೆ, ಇರು ಒಸಿ ಹೊಲ್ತಕ್ಕೆ ಹೊರ್ಟ್ ಬರ್ತೀನಿ.
ಒಟ್ಟಿಗೆ ತಿನ್ಕೊ ಹೋಗ್ ಮರೆಯ.
ಏನಾ ಹೇಗಿದ್ದದ?
ಅಯ್ಯೋ ಒತ್ತರ ಇಡ್ಲಿ ಇದ್ದವಂತೆ, ಗೊಜ್ಜು ಚೆನ್ನಾಗದೆ, ಹೋಗಿ ತಿನ್ಕೊಂಡಾಕ.
ಹ್ಞೂ ತಿಂತಾರೆ ನಾಕ ತಂಗ್ಲಿಡ್ಲಿಯ ವಾತಾರ್ಲೆ ತಿನ್ನೋಕ್ಕಾಗಲಿಲ್ಲ ನನಗೆ. ಏನಂಗೆ ಕಲ್ಲಂಗೆ ಮಾಡಿದ್ರಲ್ಲ, ಹೊಸಿ ಉದ್ದಿನ ಬೇಳೆ ಹೊಸಿ ಹೆಚ್ಚಾಗಿ ಹಾಕ್ಬಿಟ್ಟು ಮೆತ್ತಗೆ ಮಾಡೋದಲ್ವಾ?
ಬಾಯ್ ಮುಚ್ಚು, ಕೇಳಿಸ್ಕೊಂಡು ಏನನ್ನಕ್ಕಿಲ್ಲ ಬೆಣ್ಣು. ನಿನಗೆ ತಿಳುವಳಿಕೆ ನಿನಗೆ ಬರೀ ಮಾತಾಡ್ದೊಂದು ಚೆನ್ನಾಗಿ ಕಲ್ತಿದ್ದೀನಿ ಮಾತಾಡ ನೀನು. ಆ ಚೆನ್ನಾಗವ ಇಡ್ಲಿ ಹೂ ನಂಗೆ ಹಿಂಗಂತೀಯ ಸರಿಯ ಮನೆ ನೀನು?
ಹ್ಞೂ ನಿನಗೆ ಸರಿಯಾಗವೆ ನಿನಗೆ ಹ್ಞೂ ನಂಗಿದ್ದು. ಸರಿ ಬಿಡು, ಆಮೇಲೆ ಬಂದು ಊಟ ಮಾಡ್ತೀನಂತೆ, ಓಟ್ ಬರ್ತೀನಿ ಹೊಲ್ತಕ್ಕೆ.
ಹ್ಞೂ ಸರಿ ಹೋಗಿ.
ಅಲ್ಲ ಈ ಉರ್ಮಿಳೆ ಯಾಕೆ ಫೋನ್ ಮಾಡ್ಯಾಲ? ಆಲೆ 15 ಆಗದೆ ಹೋಗಿ ಒಂದು ಫೋನು ಮಾಡಿವಲ್ಲ ಈ ಬಡ್ಡಿ. ತಡೀಲಿ ನಾನೇ ಮಾಡದ, ಯಾಕೋ ಮಾತಾಡಂಗಾಯ್ತದೆ.
ಹಲೋ,
ಏನಮ್ಮಿ ಏನು ಮಾಡ್ತಾಯಿದ್ದೀ?
ಯಾಕೆ ನಿನ್ಗೆ ಯಾಕೆ ನಾನು ಏನಾದ್ರು ಮಾಡ್ತೀನಿ?
ಯಾಕಮ್ಮಿ ಏನು ತಿಕ್ಕಕ್ಕೋಬ್ಬ ನಿನಗೆ? ಅಲ್ಲ ದರ್ದ್ರ ಬಡ್ಡಿ ನೆನ್ನೆ ಮೊನ್ನೆ ನಾನು ಫೋನ್ ಮಾಡ್ತೇವೆ, ನೀ ಯಾಕೋ ಬಡ್ಡಿ ಎತ್ತುತ್ತಿಲ್ಲ ನೀನು?
ಯಾಕೆ ಎತ್ತಬೇಕು, ಯಾಕೆ ಎತ್ತಬೇಕು? ನಿನ್ಗೂ ನನಗೂ ಏನು ಸಂಬಂಧ?
ಏನು ಸಂಬಂಧ ಇಲ್ವಾ? ಓಹೋ ಏನು ತಿಂದಿರೋದು ಜಾಸ್ತಿ ಆಗಿದೆ ಹೆಂಗೆ? ಏನು ಎರಡು ಗಿಡದ ಮಗಳಲ್ಲಿ ಎದ್ದಿದ್ದೀಯ ಹೆಂಗೆ ನೀನು? ಏನು ತಿಕ್ಕನ ಓದ್ಕೊಂಡಿದ್ದದು ನಿನಗೆ?
ನಾವು ಒತ್ಕೊಳದ್ ನನಗೆ. ಹೋಗೋಗು ನೀನು ನಿನ್ ಹೆಡ್ತಿಗೂ ಬೆಂಕಿ ಹಾಕಂದ್ರ ನೀನು ಮುಂಡೆ ಮಗನ ನಿನ್ನ ನಾಟಕ ಆಡ್ತಾನೆ ನಾಟಕ, ಇವನೇ ಸರಿ ಕಲ್ತಿರೋದು ನಾಟಕ. ಸಣ್ಣ ಎತ್ತಿ ಮುಂಡೆ ಮಗನೇ.
ಏನಮ್ಮಿ ಏನಂಗೆ ಮಿಕ್ಮೇರ್ ಮಿಕ್ಮೇರ್ ಮಾತಾಡ್ತಾಯಿದ್ದಿಲ್ಲ, ಎಟ್ಸ್ಕೊಂಡು ಎಟ್ಸ್ಕೊಂಡು ತಲೆಗೆಲ್ಲ ತಿರ್ತದೆ ಹೆಂಗೆ ನಿನಗೆ? ಬಂದ್ರೇನಿಲ್ಲ ನೀನು ನೋವು ನಿನ್ನ.
ಯಾಕೆ ನಮ್ಮ ಅವ್ನ ಸುದ್ದಿಗೆ ಕೋದಿ, ನಮ್ಮ ಅವ್ನ ಹಾಟ್ ಕೊಡೆ ಕೋದಿ ನೀನು? ನಮ್ಮ ಅವ್ಗೆ ಇವ್ನ ಸುದ್ದಿಗೆ ಹೋದ್ರೆ ಅಷ್ಟೇ ಬರ್ಗೆಲ್ ತಗ ಮಕ್ಕ ಕೆರೆದ್ ಬಿಡ್ತೀನಿ ಮುಂಡೆ ಮಗನೇ ನಿನ್ಗೆ.
ಅಯ್ಯೋ ನೀನು ನೋವು ನಿನ್ನ ಏನಂಗೆ ಅರ್ಕತ್ತಿದ್ದೀನಿ ನೀನು? ಏನಂಗೆ ಅರ್ಕತ್ತಾ ಇದೀಯೇ? ಅಲ್ಲ ದರ್ದ್ರ ಮುಡೆ ಹೋಗಿ 15 ಆಯ್ತಲ್ಲ ಅಂದ್ಬಿಟ್ಟು ಫೋನ್ ಮಾಡಿದ್ರು ದುರಂಕಾರ ಆಡ್ತಿದೀಯ. ನೆನ್ನೆ ಮೊನ್ನೆಯಿಂದನೂ ಫೋನ್ ಮಾಡ್ತಿದ್ನಲ್ಲ, ಯಾಕೆ ನೇತುತ್ತಿಲ್ಲ?
ಯಾಕೆ ಎತ್ತಬೇಕು, ಯಾಕೆ ಎತ್ತಬೇಕು ಅಂತ ನಾನು ಕಟ್ಕೊಂಡು ನಿನ್ಗೇನು, ನಿನ್ಗೇನು? ಆರಾಮಾಗಿ ಎತ್ತಿ ಕಟ್ಕೊಂಡು ಇದ್ದಿತ್ತಾನೆ ಇರೋಗು ನೀನು. ಗುಂಡನೋ ತಿಂದನೋ ಹೊಸ್ಕ ಮನೆ ಕಂಡನೋ ಅದು ನಿನಗೆ ಬೇಕಾಗಿಲ್ಲ ನಿನಗೆ. ನಾನು ಕಟ್ಕೊಂಡು ನಿನ್ಗೇನು, ನಿನಗೆ ಹಿರಿಯ ಎತ್ತಿ ಮುಖ್ಯ ತಾನೇ, ಇರೋ ಅಲ್ಲಿ.
ಯಾಕಮ್ಮಿ ಏನಾಯ್ತಮ್ಮಿ ನಿನಗೆ? ಇದ್ಕಿದ್ದಂಗೆ ಏನು ಬವಳಿ ಬಂದ್ಬಿಟ್ಟಿದೆ ನಿನಗೆ? ಹಾಂ
ನಿನಗೆ ಬರ್ಲಾಕ್ ಬಾವಳಿ, ನಿನಗೆ ಬರ್ಲಾಕು, ನೀನೇ ಹೋಗಿ ಸಾಯಿ.
ಯಾಕೆ ತಿಗಕ್ಕೋಬ ನಿನಗೆ? ಏನಿಲ್ಲ ಸುಮ್ಮನೆ ನಂಗೆ ಜಾಸ್ತಿ ವಾಪಸ್ ಬೇಡ ನೀನು, ಆಮೇಲೆ ಸರ್ ಸೊರಾಗಿ ಇಳಿಸ್ಬಿಡ್ತೀನಿ ಮರೋದಿ ನಿನಗೆ.
ಹಾ, ಚೆನ್ನಾಗಿದ್ದಾಗಲೇ ಈ ಪಾಟಿ ಮಾಡ್ತೀಯ ನೀನು? ಇನ್ ಬಾವಳಿ ಬಂದ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಹೊಸಿ ಚೆನ್ನಾಗಲ್ಲ ನೀನು ನೋಡ್ಕೊಳ್ಳೋದು ನೀನು. ಥೂ, ನನ್ನ ಎಕ್ಕ ತಗೊಂಡು ನಾನೇ ಹೊಡ್ಕೋಬೇಕು. ನಿನ್ನ ಈ ವಯಸ್ಸಲ್ಲಿ ಕಟ್ಕೊಂಡಲ್ಲ, ಅದಕ್ಕೆ ನನಗೆ ಏಳು ಜೊತೆ ಎಕ್ಕ ತಗೊಂಡು ಹೊಡ್ಕೋಬೇಕು.
ಯಾಕಮ್ಮಿ, ಏನಮ್ಮಿ ನಿನ್ ಕಮ್ಮಿ ಆಗಿದ್ದದ ನಿನಗೆ? ಏನು ಹಿಟ್ಟಿಕ್ತಿಲ್ವ, ಬಟ್ಟೆ ಕೊಡ್ತಿಲ್ವಾ?
ಅಲ್ಲಪ್ಪ, ಕೊಡ್ತಾ ಇದೀಯ ಬಟ್ಟೆ. ನಿಂದು ಉಣ್ಗು ಬೆಂಕಿ ಹಾಕಂದರು ಮುಚ್ಕೊಂಡು ಕೂತ್ಕೊ ನೀನು.
ಏನು ಏನು ನಿನ್ನ ಉದ್ದೇಶ ಅದನ್ನಾರು ಹೇಳು ಬಾಯ್ಬಿಟ್ಟು.
ಏನ್ ಹೇಳರು, ಏನ್ ಹೇಳರು? ನೋಡು, ನಾನಂತೂ ನಿಮ್ಮ ಊರಿಗೆ ಬರಕಿಲ್ಲ. ನಿನ್ಗೆ ಎರ್ತಿ ಬೇಕು ಅಂದ್ರೆ ಬಾ, ಇಲ್ಲೇ ಇರು, ಬಾ.
ಏನ, ನಾನು ಬಂದ ಅಲ್ಲಿರೋನೆ?
ನಿನ್ಗೆ ಎರ್ತಿ ಬೇಕು ಅಂದ್ರೆ ಇಲ್ಲಿಗೆ ಬಾ, ಇಲ್ವಾ ತಿಗ ಮುಚ್ಕೊಂಡು ಇರತ್ತ ಇರು, ಜಾಸ್ತಿ ಮಾತಾಡಬೇಡ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.